Hello guys, a very good morning. So ಇವತ್ತಿಂದು vlog ಇಲ್ಲಿ ಶುರು ಆಗ್ತುಂಟು. ಸೊ we were so ನಾವು ನಿಶಾನಿಗೆ ಹೋಗಿದ್ದು, ಇವಾಗ ವಾಪಸ್ ಮನೆ ಹೋಗ್ತಾ ಇದ್ದೀವಿ. ಆ ಒಂದು ವ್ಲಾಗ್ನ ಮತ್ತೆ ಹಾಕ್ತೀನಿ, ಅದು ನನ್ನ backup video. So today is gonna be beautiful ಹೇಳ್ತಾ ಶುರು ಮಾಡೋಣ. ಕೊಡು accelerator. And see Janan Janan is with me today. Early morning ride guys, ಮಸ್ತಾಗಿದೆ, ಖುಷಿ ಆಯಿತು. ಚಲೋ. ನೀಟಾಗಿ ನೋಡ್ಕೊಳ್ಳೋಕೆ ಆಗ್ತಿಲ್ಲ ಮುಖನ, ಡಾರ್ಕ್ ಸರ್ಕಲ್ಸ್ ಎಲ್ಲ ಬರ್ತಾ ಇದೆ, ಸೈಕ್ ಆಗ್ತಿದೆ. So we are ready now to go to pickup. As I said, training ಆಗ್ತಿದೆ, ಸೊ ಮೇ ಬಿ ಸ್ವಲ್ಪ ವೀಕ್ಸ್ಗೆಲ್ಲ ಇರುತ್ತೆ. ಹ್ಞೂ ಸೊ we are ready. ಇನ್ನು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗ್ತಿದ್ದೀವಿ ಅಷ್ಟೇ. ಸೊ ನಮ್ಮ ಮಮ್ಮಿಗೆ ಒಂದು ರಜೆ ಇದೆ, ಬೆಳಿಗ್ಗೆಯಿಂದನೇ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನಕ್ಕೆ? ಕಿರ್ಚಾಡಕ್ಕೆ.
ರಾಮಾಯಣ ಒಂದಕ್ಕೊಂದು ನಾಲ್ಕು ಮಾಡ್ಕೊಡ್ತೀನಿ, ಎಂತ ಮಾಡಿ ಸಾಯಿ.
ಏನು ಮಾಡ, ರಜೆ ಇದ್ದಾಗಲ್ಲ ಹಿಂಗೆ ನೋಡ್ತೀರಾ ಮಾಸ್ಟರ್ನ.
ಸುಮ್ಮನೆ ನನಗೆ ಸುಮ್ಮನೆ ಪಿತ್ತಾಸ್ ಮಾಡಿದ್ದಲ್ಲ ಹೇಳಿ ನೀನು.
ಸಾರಿ ಮಾಸ್ಟರ್.
ಹಾಂ, ಬಸ್ ಬೇಕಾಗಿ.
ಮಜಾ ಇದೆ ಮಮ್ಮಿ ಜೊತೆ ಮಾಡಕ್ಕೆ ಸ್ವಲ್ಪ ಏನೋ ಮಜಾ. ಒಂದೊಂದ್ಸಲ ಬೈತಾ ಇರ್ತಾರಲ್ಲ ವಿಡಿಯೋ ಮಾಡಿಬಿಟ್ರೆ ಆವಾಗ ಕತಾಮ್. ಸೊ ಗಾಯ್ಸ್, ನಮ್ಮಲ್ಲಿ ಹೊರಟಿದ್ದೀವಿ ಬಿಕ್ಕಪ್. ಅಲ್ಲಿ ಹೋಗಿ ಅದಾದಮೇಲೆ ಇನ್ನೊಂದು ಹೊಸ ವಿಷಯ ಇದೆ, ಅದನ್ನ ಹೋಗ್ತಾ ಹೇಳ್ತೀನಿ. ಸೊ ಇವಾಗ ಸದ್ಯಕ್ಕೆ ನಾವಿವಾಗ ಬಿಕ್ಕಪ್ಗೆ ಹೋಗ್ಬೇಕಿದೆ, ಹೋಗೋಣ ಚಲೋ. Guys, first cup of the day came out well, so will try another one. So guys, so this is the second cup, let's go. So shot is of forty five M L, waiting for twenty seconds. Twenty twenty ಅಣ್ಣ, thirty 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 seconds, sorry.
Thirty seconds.
ಇವಾಗ ಕಲಿತಿರೋದಲ್ಲ ಗೈಸ್, ಅದೆಲ್ಲ ಆಗ್ತದೆ. Yeah, so will also steam. Guys, ಆ shot is ready and now it's time for this. ಅವಾಗಲಿಂದ ಸುಮಾರು ಸಲ ಮಿಸ್ ಮಾಡಿದೆ and I don't know how this will turn into. Let's try. So transferring for this. It should be sufficient. Let's see.
So another small heart point five ಹಾಕ್ತೀರಣ್ಣ. So another small heart. Try try and then get perfect. Try ಮಾಡೋಣ, ಇನ್ನ ಟ್ರೈ ಮಾಡೋಣ. This and this, see this also. ಸ್ವಲ್ಪ ಕ್ಯೂಟ್ ಇದೆ, ನಿನ್ನೆಗಿಂತ ಬೆಟರ್. ಬೀಯಿಂಗ್ ಸಂಡೇ, ಟೌನಲ್ಲಿ ಜನನೇ ಇಲ್ಲ, ಖಾಲಿ ಖಾಲಿ ಕಾಣಿಸ್ತುಂಟು. ಸಿ, ಇಲ್ಲ ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಜನ ಇರ್ತಿದ್ರು, ಬಟ್ ಇವಾಗ ಯಾರಿಲ್ಲ. Why is it so?
ಮಧುಗೌಡರೆಲ್ಲ ಮಾಡ್ತಾರೆ ನೋಡಿ.
ಎಪ್ಪಡಿ ಟಡಾ ಇಲ್ಲೂ easy easy. S H A S H S H A S H stories Shash stories.
ಅಯ್ಯ, ಈಗ ತಗೊಂಡು
So ಇವಾಗ ಫಸ್ಟಲ್ಲೇ ಪಾಪ್ ಪಾಪ್ ಪಾಪಪ್ ಆಗ್ತುಂಟು ಗೈಸ್. ನನ್ನ ಒಂದು ಇದನ್ನ ಚೇಂಜ್ ಮಾಡಿದ್ಮೇಲೆ, ಯೂಸರ್ ನೇಮ್ ಚೇಂಜ್ ಮಾಡಿದ್ಮೇಲೆ ಜಾಸ್ತಿ ಬರ್ತಿದ್ದಿಲ್ಲ. And now we are getting it. Yes yes yes, ಅದೇ subscribe and subscribe.
ಅಲ್ಲ aunty. ಆ.
ಅದು ಮತ್ತೆ ಮಾಡೋಣ.
So we got two new subscribers. Crazy. So guys, saying a bye. So if you all are looking for some good spices uh, and good wine, that too non alcoholic ಆಗಿರ್ಬೋದು, ಆಲ್ಕೋಹಾಲಿಕ್ ಆಗಿರ್ಬೋದು, ನಿಮಗೆಲ್ಲ ಬೇಕಾದರೆ ಪಾಕಶಾಲಾ ಮುಂದೆ ಇರೋ ಈ ರೆಡ್ ಬ್ರಿಕ್ಸ್ ಏನಿದೆ ಒಳಗಡೆ ಹೋದರೆ ಒಂದು ಬ್ಯೂಟಿಫುಲ್ ಸ್ಪೈಸಸ್ ಸಿಗುತ್ತೆ. And friendly owners and team members also. So ಹೋಗಿ ವಿಸಿಟ್ ಮಾಡಿ, ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಹೆಸರು ಹೇಳಿದ್ರೆ ಸ್ವಲ್ಪ ಮೇ ಬಿ ಡಿಸ್ಕೌಂಟ್ ಸಿಗ್ಬೋದು, maybe, I don't know, I am not giving any guarantee. ಹೋಗಿ ಮಾತಾಡಿ, ಬೈ ಮಾಡಿ, ಖುಷಿಯಾಗಿರಿ ಆ್ಯಂಡ್ ನಿಮ್ಮ ಒಂದು ಕೂರ್ಗ್ ಟ್ರಿಪ್ನ ಎಂಜಾಯ್ ಮಾಡಿ. ನಾವಿವಾಗ ಕೆಫೆ ಕಡೆ ಹೋಗೋಣ, ಚಲೋ ಬಾಯ್. ಬ್ಯೂಟಿಫುಲ್ ರೋಸ್ ಆಗಿದೆ, ಬೇಕಿದ್ರೆ ರೋಡ್ ಸೈಡಲ್ಲಿ ಬಂದು ಹಿಂಗೆ ಇತ್ಕೊಂಡು ಹೋಗ್ಬಿಡಿ. ಆ್ಯಂಡ್ ಮಳೆ ಬರುವ ಸಾಧ್ಯತೆಗಳು ಸ್ವಲ್ಪ ಉಂಟು. ಆ್ಯಂಡ್ ಬೆಳಿಗ್ಗೆ ಮಾತ್ರ ವೆದರ್ ಅಲ್ಟಿಮೇಟ್ ಆಗಿತ್ತು, ಬಟ್ ನಾವು ಸ್ವಲ್ಪ ಕ್ಲೌಡಿ ಕ್ಲೌಡಿ ಆಗ್ಬಿಟ್ಟಿದೆ. ಇದನ್ನೆಲ್ಲ ಇದು ಮಾಡೋಕ್ಕೆ ಆಗಲ್ಲ, ಡಿಸ್ಕ್ರೈಬ್ ಮಾಡೋಕ್ಕಾಗಲ್ಲ. As I say always, describe ಮಾಡೋಕ್ಕಾಗಲ್ಲ ಇದನ್ನ. ಬಾಯ್ ಬಾಯ್, ಒಂದು ಬಾಯ್ ಮಾಡ್ತೀಯಾ? <laughs> One of my subs couch. So guys, now we are going to experiment coffee with tender coconut water. ಅದನ್ನ ಎಕ್ಸಾಕ್ಟಾಗಿ ಏನು ಹೇಳ್ತಾರೆ ಗೊತ್ತಿಲ್ಲ, ಬಟ್ ಅದನ್ನ ಮಾಡಿ ಟೇಸ್ಟ್ ಮಾಡಿ ಮತ್ತೆ ನಿಮ್ಗೆ ಎಕ್ಸಾಕ್ಟ್ ನೇಮ್ನ ಹೇಳ್ತೀನಿ. So I am going to get tender coconut from Balemandi. And I also forgot to put this. So this these ice cubes are of tender coconut water, made out of tender coconut water. So I'm adding three and uh, top it up with tender coconut water again. And here comes the shot. Let's go. I think, wait, we'll transfer into this.
Maybe a double espresso.
ನೀವು ಬರ್ತಿದ್ದೀರಾ?
And now it's time for the jadu. Guys, consuming lots and lots of caffeine. ವಿಷಯ ಏನಪ್ಪ ಅಂದರೆ, ಬ್ಲ್ಯಾಕ್ ಕಾಫಿಗೆ ಯೂಸ್ ಆಗಿರೋರಿಗೆಲ್ಲ ಇದು ಖುಷಿ ಆಗ್ತದೆ. ಸಖತ್ತಾಗಿದೆ. ಆದರೆ ಅವರು ಬ್ಲ್ಯಾಕ್ ಕಾಫಿ ಎಲ್ಲ ಟೈಮ್ ಕುಡಿಯಲ್ಲ, ಅದೇ ಪ್ರಿಫರ್ ಶುಗರ್ ಕಾಫಿ. ಶುಗರ್ ಎಲ್ಲ ಆ್ಯಡ್ ಮಾಡಿ ಸ್ವೀಟಾಗಿ ಪ್ಲೆಸೆಂಟ್ ಆಗಿದ್ರೆ ಮಾತ್ರ ಅವರಿಗೆಲ್ಲ ಖುಷಿ ಆಗುತ್ತೆ. ಆ್ಯಂಡ್ ಅಮೇರಿಕಾನೋ ಲವರ್ಸ್ ನೀವೆಲ್ಲ ಇದನ್ನ ಲವ್ ಮಾಡ್ತೀರಾ ಫಾರ್ ಶೋರ್. ಆ ನ್ಯಾಚುರಲ್ ಟೇಸ್ಟ್ ಏನಿದೆ ಟೆಂಡರ್ ಕೋಕೋನಟ್ದು, ಅದು ಫಸ್ಟ್ ಬರುತ್ತೆ. And after taste is always coffee. ಸಕ್ಕತ್ತಿದೆ guys, seriously try ಮಾಡ್ಬೋದು ನೀವು. ಏನಿಲ್ಲ, ಕೆಫೆಲೊಂದು ಇಲ್ಲಿ ಬಂದ್ಬಿಟ್ಟು ವಿಸಿಟ್ ಮಾಡ್ಬಿಟ್ಟು ಕೇಳಿ. Special orders, we all we are always ready to do it. ಸಕ್ಕತ್ತಾಗಿದೆ. ನನ್ನ ಓನ್ ಒಪಿನಿಯನ್ ನಿಮಗೆ ಶೇರ್ ಮಾಡು ಅಂತಂದರೆ ಇದನ್ನ must try. Tender coconut water ಜೊತೆ ವಿತ್ that pulp. ನಿಮ್ಗೆ ಅದು ಕಾಣಿಸ್ತಿದೆಯಾ ಎಂತ ಗೊತ್ತೇ ಗೊತ್ತಿಲ್ಲ. ವೆಯ್ಟ್, ಆ ಪಲ್ಪ್ ನಿಮಗೆ ಕಾಣಿಸ್ತಿದೆಯಾ ಒಳಗಡೆ? See that? Can see that? ಅದನ್ನು ಗ್ರೈಂಡ್ ಮಾಡಿ ಒಟ್ಟಿಗೆ ಹಾಕಿರೋದು. It's super natural, super natural taste. I am loving it. Free times I edit, edit, edit and I'll be posting some or the other reel in Instagram. ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಥ್ರೂ ಯಾರಾದರೂ ನೋಡ್ಕೊಂಡು ಯೂಟ್ಯೂಬ್ ಬರ್ತಿ ಯೂಟ್ಯೂಬ್ಗೆ ಬರ್ತಿದ್ರೆ love you all. And YouTube ನೋಡ್ಕೊಂಡು ಯಾರು ಇನ್ಸ್ಟಾಗ್ರಾಮ್ಗೆ ಹೋಗ್ತಿದ್ರೆ ನಿಮ್ಮನ್ನೂ ಅಷ್ಟೇ. ಸೊ ಎಫರ್ಟ್ಸ್ ತುಂಬ ಇದೆ, ಯಾವುದೂ ಈಸಿಯಾಗಿ ಆಗ್ತಿಲ್ಲ ಗೈಸ್. ತುಂಬ ಎಫರ್ಟ್ಸ್ ಇದೆ. ಆದರೆ ವೀಡಿಯೋನೂ ಅದರಲ್ಲೇ ಮಾಡ್ತಿರೋದು, ಎಡಿಟಿಂಗು ಅದರಲ್ಲೇ ಮಾಡ್ತಿರೋದ್ರಿಂದ ನನಗೆ ನಿಮ್ಮ ನನಗೆ ಆ ಎಡಿಟಿಂಗ್ ವರ್ಕ್ನ ನಿಮಗೆ ತೋರ್ಸೋಕ್ಕಾಗಲ್ಲ ಕಂಪ್ಲೀಟಾಗಿ. ಸೊ ಈ ಒಂದು ಎಫರ್ಟ್ಸ್ಗೆ ಸ್ವಲ್ಪ ಆದರೂ ನಿಮ್ಮ ಒಂದು ಥಮ್ಸಪ್ನ ಅಲ್ಲಿ ಹಾಕಿ ತೋರಿಸ್ಬೇಕಷ್ಟೇ. So give a like and support your friend. ತುಂಬ ಎಫರ್ಟ್ಸ್ ಇದೆ, ತುಂಬ ಎಫರ್ಟ್ಸ್ ಇದೆ ಗೈಸ್. ಎಫರ್ಟ್ಗೆ ಫಲ ಬೇಕು ತಾನೇ. So I need your support. Come on guys. The day seems empty. ಮನಸ್ಸು ಎಂಟಿ, ಕೆಫೆನೂ ಎಂಟಿ. ಯಾಕೆ ಹಿಂಗೆ? ಯಾಕೆ ಟೈಮೂ ಹೋಗ್ತಿಲ್ಲ ಒಂದು ಕಡೆಯಿಂದ, ಏನೂ ಆಗ್ತಿಲ್ಲ. ಬ್ಯುಸಿ ಇದ್ರೆ ಹೆಂಗೆ ಗೊತ್ತಾ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಬ್ಯುಸಿ ಇಲ್ಲದೆ ಹೋದರೆ ಟೈಮೇ ಹೋಗಲ್ಲ. ಸೈಕಪ್ಪ.
Guys, we are closing. It was not a busy day, but a busy life. Uh, always working, working, experiencing, learning. It's always a fun. So ಈ ಒಂದು ವ್ಲಾಗಿಗೆ ಇಲ್ಲೇ ಎಂಡ್ ಕೊಡ್ತಿದ್ದೀನಿ. Hope you all love the video. Love ಮಾಡಿಲ್ಲ ಅಂದರೂ ಲೈಕ್ ಮಾಡಿ ಹೋಗಲಿ. ಆ್ಯಂಡ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಫ್ರೆಂಡ್ನ ಸಪೋರ್ಟ್ ಮಾಡಿ. ಆ, ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಬರೋದಿದೆ ಮುಂದೆ. ಸೊ ಆ ಒಂದು ಜರ್ನಿನ ಟ್ರ್ಯಾಕ್ ಮಾಡಬೇಕಂದ್ರೆ ನೀವು ನನ್ನ ಜೊತೆ ಇರಬೇಕು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಜೊತೆಗಿರಿ ಆ್ಯಂಡ್ ಟ್ರ್ಯಾಕ್ my journey. ಇವತ್ತಿಗಿಷ್ಟೇ. ಆದಷ್ಟು ಬೇಗ ನಾವು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲ ಸೇಫ್ ಆಗಿರಿ. Tata, bye, love you all.